BSSK sugar factory ಏನಿದೆ, ಬಹಳ ದಿನಗಳಿಂದ ಸಾಲದ ಹೊರೆಯಿಂದ ಮುಚ್ಚಲ್ಪಟ್ಟಿತ್ತು ಅನ್ನೋದು ಕೂಡ ಒಂದ್ ಕಡೆ ಆಗಿದ್ದಲ್ಲಿ, ಕೆಲವೊಂದ್ ಕಡೆ ರಾಜಕೀಯ ವಿಚಾರಗಳಲ್ಲೂ ಕೂಡ ಇಲ್ಲಿ ಮುನ್ಸೂಚನೆಯಲ್ಲಿ ಚರ್ಚೆಗಳು ಕೂಡ ಇದಾಗ್ತದ. ಇದೇ ಒಂದು ವಿಚಾರಕ್ಕೆ ಏನಂದ್ರೆ ನನ್ನ ಜೊತೆಗಿದ್ದಾರೆ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರು. ಬನ್ನಿ ಮಾತಾಡ್ಸೋಣ ಈ ಒಂದು ಶುಗರ್ ಫ್ಯಾಕ್ಟರಿ ವಿಚಾರವಾಗಿ ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ. ಸರ್, ಈಗ ಶುಗರ್ ಫ್ಯಾಕ್ಟರಿ ಅನ್ನೋದು ಸಾಲದ ಹೊರೆಯಿಂದ ಮುಚ್ಚಲ್ಪಟ್ಟಿತ್ತು ಅನ್ನೋದು ಒಂದ್ ಕಡೆ ಆಗಿದ್ದಲ್ಲಿ, ರಾಜಕೀಯ ಒಂದು ಪಾತ್ರಗಳನ್ನು ಕೂಡ ಇಲ್ಲಿ ಮುಚ್ಚಲ್ಪಡೋದಕ್ಕೆ ಕಾರಣವಾಗಿದೆ ಅನ್ನೋದು ಕೂಡ ಒಂದಿಷ್ಟು ವಿಚಾರಗಳಿದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ ಸರ್?
ಈಗ ನೋಡಿ, ವಿಶೇಷವಾಗಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇಡೀ ಬೀದರ್ ಜಿಲ್ಲೆಯಲ್ಲೇ ಬಹಳ ಹಳೆ ಕಾರ್ಖಾನೆ, ಬಹಳ ಒಳ್ಳೆ ರೀತಿಯಿಂದ ಆ ಕಾರ್ಖಾನೆ ನಡೀತಕ್ಕಂಥದ್ದು. ಅನಿವಾರ್ಯ ಕಾರಣಗಳಿಂದ ಫ್ಯಾಕ್ಟರಿ ನಷ್ಟ ಆಗಿದೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರ ಸಕ್ಕರೆ ಕಾರ್ಖಾನೆಗಳು, ಇವತ್ತು ನಾರಾಯಣಜ ಸಹಕಾರ ಸಕ್ಕರೆ ಕಾರ್ಖಾನೆ ಇರ್ಬೋದು, ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆ ಇರ್ಬೋದು, ಎಲ್ಲನೂ ಕೂಡ ಕಷ್ಟದಲ್ಲೇ ಇದೆ. ಆದ್ರ ಬದೇ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಮಾತ್ರ ಬಂದಾಗಿದೆ. ಇವತ್ತು ಈಗಾಗಲೇ ಸಕ್ಕರೆ ಸಚಿವರಾದಂತಹ ಶಿವಾನಂದ ಪಾಟೀಲ್ ಜೊತೆಯಲ್ಲಿ ಕೂಡ ಬೆಳಗಾಂದಲ್ಲಿ ಕೂಡ ಚರ್ಚೆ ಆಗಿದೆ, ಬೆಂಗಳೂರಲ್ಲಿ ಕೂಡ ಮೀಟಿಂಗ್ ಆಗಿದೆ. ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯಜಿ ಜೊತೆಯಲ್ಲಿ ಕೂಡ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಅಲ್ಲಿ ಕೂಡ ಒಂದು ಮೀಟಿಂಗ್ ಆಗಿದೆ. ಸಾಕಷ್ಟು ಚರ್ಚೆಗಳು ಕೂಡ ಈಗಾಗಲೇ ಆಗಿವೆ. ಹಿಂದೆ ನಾವು ಕೇಂದ್ರ ಸರ್ಕಾರದಿಂದ ಅನುದಾನ ಪಡೆದುಕೊಳ್ಬೇಕು, ಸುಮಾರು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಗೆ 550 ಕೋಟಿ ರೂಪಾಯಿ ಮಾಡಬೇಕು ಅಂತ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್ ಹೋಗ್ಬೇಕಂತ ಒಂದು ಇತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್ ಹೋಗಲಿಲ್ಲ. ಬರೇ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಒಂದೇ ಅಲ್ಲ, ಸುಮಾರು ಕರ್ನಾಟಕ ರಾಜ್ಯದಲ್ಲಿ 6ರಿಂದ 8 ಸಹಕಾರ ಸಕ್ಕರೆ ಕಾರ್ಖಾನೆಗಳಿಗೆ ಈ ರೀತಿ ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸ್ತಕ್ಕಂಥ ವ್ಯವಸ್ಥೆ ಇತ್ತು. ಆದರೆ ಅದು ಆಗ್ಲಿಲ್ಲ. ಇವತ್ತು ನಾವೇನ್ ಹೇಳ್ತಾ ಇದ್ದೀವಿ, ನಮ್ಮ ಉಸ್ತುವಾರಿ ಸಚಿವರಂತ ಈಶ್ವರ್ ಖಂಡ್ರೆಜಿ ಅವರಿಗಾಗ್ಲಿ, ಸಕ್ಕರೆ ಸಚಿವರಂತ ಶಿವಾನಂದ ಪಾಟೀಲ್ ಅವರಿಗಾಗ್ಲಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗಾಗ್ಲಿ, ಇದು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಹಳ ಹಳೆ ಕಾರ್ಖಾನೆ. ಇವತ್ತ ಇಲ್ಲಿರ್ತಕ್ಕಂಥ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ನಾವು ವಿಶೇಷವಾಗಿ ಹುಮ್ನಾಬಾದ್ ಕ್ಷೇತ್ರ ಮತ್ತು ಬೀದರ್ ಸೌತ್ ಮತ್ತು ಬಸವ ಕಲ್ಯಾಣ ಈ ಭಾಗದಲ್ಲಿ ಈ ಕಾರ್ಖಾನೆಯಿಂದ ಸಾಕಷ್ಟು ರೈತರು ಅಲ್ಲಿ ಕಬ್ಬು ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಅದರ ಜೊತೆಯಲ್ಲಿ ಅಲ್ಲಿರ್ತಕ್ಕಂಥ ಕಾರ್ಮಿಕರು ಸುಮಾರು ಜನ 500ರಿಂದ 600ವರೆಗೆ ಕಾರ್ಮಿಕರು ಕೂಡ ಇದ್ದಾರೆ. ಇವತ್ತು ಅವ್ರ ಪರಿಸ್ಥಿತಿ ಕೂಡ ಗಂಭೀರ ಆಗಿದೆ. ಅವ್ರ ಜೊತೆಯಲ್ಲಿ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಯಾರೋ ಒಬ್ರು ಬಾಗಲಕೋಟಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್, ಅದಕ್ಕೆ ನಾವು ಲೀಸ್ ಮುಖಾಂತರ ಕೊಡಬೇಕು ಅಂತ ಅದು ಕೂಡ ಪ್ರಯತ್ನ ಹಿಂದೆ ಆಗಿದೆ.
ಆದ್ರೆ ಅದಕ್ಕೂ ಕೂಡ ಯಾವುದೂ ಸ್ಪಂದನೆ ಆಗಿಲ್ಲ. ಈ ಬರ್ತಕ್ಕಂಥ ಬಜೆಟ್ ಅಧಿವೇಶನ 6ನೇ ತಾರೀಕು ಬಜೆಟ್ ಮಂಡನೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಮಂಡನೆ ಮಾಡ್ತಾ ಇದ್ದಾರೆ. ಅದರ ಪೂರ್ವದಲ್ಲಿ ಅಥವಾ ಅದು ಆದ ನಂತರ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತ ಬಾಂಧವರ ಒಂದು ನಿಯೋಗ ಅಥವಾ ನಾವು ರಾಜಕೀಯ ಧುರೀಣರು ಇವತ್ತು ಈಶ್ವರ್ ಖಂಡ್ರೇಜಿ ಅವರು, ರಹೀಂ ಖಾನ್ ಅವರು ಇರ್ಬೋದು, ನಾವೆಲ್ಲರೂ ಸೇರಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಹೋಗಿ ಚರ್ಚೆ ಮಾಡಿ ಅಟ್ಲೀಸ್ಟ್ ನಾವು ಆ ಸಹಕಾರ ಸಕ್ಕರೆ ಕಾರ್ಖಾನೆ ಲೀಸಿಗಾದ್ರೂ ಕೂಡ, ಆ ಲೀಸಿಗೆ ಕೊಟ್ಟರು ಕೂಡ ಅಲ್ಲಿರ್ತಕ್ಕಂಥ ರೈತರು ಮತ್ತು ಅಲ್ಲಿರ್ತಕ್ಕಂಥ ಕಾರ್ಮಿಕರು ಒಂದು ಭವಿಷ್ಯ ನಿರ್ಮಾಣ ಆಗ್ತದಂತ ಇದ್ರಲ್ಲಿ ಇದೀವಿ.
ಸರ್, ಇವತ್ತು ರೈತರ ಏನೊಂದು ಆರೋಪ ಏನ್ ಮಾಡ್ತಾ ಇದಾರೆ ಅಂದ್ರೆ, ಇವತ್ತು ರಾಜಶೇಖರ್ ಪಾಟೀಲ್ ಅವರಾಗಿರ್ಬೋದು, ಈಶ್ವರ್ ಖಂಡ್ರೆ ಅವರಾಗಿರ್ಬೋದು, ಬರೀ ಹೇಳಿಕೆಗಳನ್ನ ಆಗ್ತಾ ಇದೆ ಹೊರತು ಪ್ರಯತ್ನಗಳಾಗ್ತಾ ಇಲ್ಲ, ಮುಂದೆ ಸಾಗ್ತಾ ಇಲ್ಲ. ಕಳೆದ ಹಂಗಾಮಿನಲ್ಲೇ ಇವತ್ತೇನು ಕ್ರಷಿಂಗ್ ಆಗ್ಬೇಕಾಗಿತ್ತು, ಇನ್ನು ಆಗಿಲ್ಲ ಅನ್ನೋದು ಕೂಡ ಒಂದ್ ಕಡೆ ಆರೋಪಗಳು ನಡೀತಾ ಇದೆ. ಕಾಂಗ್ರೆಸ್ನವ್ರಿಗೆ ಈ ಒಂದು ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತಕ್ಕಂಥ ಒಂದು ಚರ್ಚೆಯಲ್ಲಿದೆ ಇಲ್ಲಿನ ಒಂದು ಭಾಗದ ರೈತರು.
ಈಗ ಒಂದು ನಿಮಗೆ ಹೇಳಕ್ ಇಚ್ಛೆ ಪಡ್ತೀನಿ, ರಾಜಶೇಖರ್ ಪಾಟೀಲ್ ಯಾವಾಗ ಯಾವಾಗ ಶಾಸಕರಾಗಿದ್ದರು ಅಲ್ಲಿವರೆಗೆ ಈ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಎಂದೂ ಕೂಡ ಬಂದಾಗಿಲ್ಲ. ರೈತರು ಕೂಡ ಮನವರಿಕೆ ಇದೆ ಅಂತ ನಾನು ಭಾವಿಸ್ತೀನಿ. ಈ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ಸುಮಾರು 10 ಕೋಟಿ ರೂಪಾಯಿ ವಿಶೇಷವಾದಂತ ಅನುದಾನ ತಂದು ಬ್ಯಾಂಕ್ ಗ್ಯಾರಂಟಿ ಕೊಟ್ಟು ಈ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತಕ್ಕಂಥದ್ದು ಇದೇ ರಾಜಶೇಖರ್ ಪಾಟೀಲ್ ಕಾಂಗ್ರೆಸ್ ಪಕ್ಷ ಮಾಡಿದ್ರು. ಆಮೇಲೆ ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ನಾನು ಕೂಡ ಒಬ್ಬ ಸಚಿವನಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ನಾನು ಮತ್ತು ಬಂಡೆಪ್ಪ ಕಾಶೆಂಪುರ ಸೇರಿ ಸುಮಾರು 20 ಕೋಟಿ ರೂಪಾಯಿ ಇವತ್ತ ಅನುದಾನ ತಂದು ಸಹಕಾರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಕೂಡ ನಮ್ಮ ಅವಧಿಯಲ್ಲಿ ಆಗಿದೆ. ಇವತ್ತ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂದ ಮೇಲೆ ಪ್ರಭು ಚವ್ಹಾಣ್ ಅವರು ಸಚಿವರಾದರು, ಕಾರ್ಖಾನೆ ಮುಚ್ಚೋಯ್ತು. ಅದ್ರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರ? ಇವತ್ತ ಸನ್ಮಾನ್ಯ ಸುಭಾಷ್ ಕಲ್ಲೂರ್ ಅವರು ಈ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದರು. ಅಧ್ಯಕ್ಷರಾಗಿದ್ದ ಪೂರ್ವದಲ್ಲಿ ಈ ಸಹಕಾರ ರಂಗದಲ್ಲಿ ಒಂದು ರಾಜಕೀಯ ಬರಬಾರ್ದು, ನಾವೆಲ್ಲರೂ ಕೂಡಿ ಮಾಡೋಣ ಅಂದ್ರೆ ನಾವು ಕೂಡ ಒಳ್ಳೆ ರೀತಿಯಿಂದ ಸಹಕಾರ ಕೊಟ್ಟು ಅವರಿಗೆ ಸಂಪೂರ್ಣವಾದಂತಹ ಬೆಂಬಲ ಇತ್ತು. ಇವತ್ತ ಅವ್ರ ಅಧ್ಯಕ್ಷ ಕೂಡ ಆದರು. ಅವಾಗ ಅವ್ರದೇ ಸರ್ಕಾರ ಇತ್ತು. ಯಾಕೆ ಸುಭಾಷ್ ಕಲ್ಲೂರ್ ಅವರು ಅಧ್ಯಕ್ಷರಾದರು ಮತ್ತು ಯಾವ ಉದ್ದೇಶಕ್ಕಾದ್ರು ಮತ್ತೆ ಏನಾದರೂ ಅನುದಾನ ತಂದಿ ಫ್ಯಾಕ್ಟರಿ ಪ್ರಾರಂಭ ಮಾಡ್ತಾರ ಅಂತ ನಮ್ ನಿರೀಕ್ಷೆ ಇತ್ತು. ಆದ್ರೆ ಯಾಕೋ ಅದು ಕೂಡ ಆಗ್ಲಿಲ್ಲ. ಇವತ್ತು ಅವ್ರು ಮಾಡಿಲ್ಲ, ನಾನ್ ಮಾಡಿಲ್ಲ, ಈಶ್ವರ್ ಖಂಡ್ರೆ ಮಾಡಿಲ್ಲ ಅಂಬೋದು ಬೇಕಾಗಿಲ್ಲ. ನಮ್ದೇನಿದೆ ಬರ್ತಕ್ಕಂಥದ್ದಿಂದಲ್ಲಿ ಲೀಸ್ ಆದ್ರೂ ಕೊಟ್ರೆ ಈ ಒಂದು ಕಾರ್ಖಾನೆ ಪ್ರಾರಂಭ ಆಗ್ತದ. ಮತ್ತೆ ಇಲ್ಲಿರ್ತಕ್ಕಂಥ ವಿಶೇಷವಾಗಿ ಹುಮ್ನಾಬಾದ್ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರೈತರು ಅವರಿಗೆ ಒಳ್ಳೇದಾಗ್ತದ ಅಂತ ನಾನು ಭಾವಿಸ್ತೀನಿ. ಇದ್ರ ಪೂರ್ವದಲ್ಲಿ ತಾವು ಹೇಳ್ತಕ್ಕಂಥ ನಿಮ್ಗೆ ಹೇಳ್ತೀನಿ, ಈಗಿರ್ತಕ್ಕಂಥ ಶಾಸಕರಿದ್ದಾರ, ಅವ್ರ ಜವಾಬ್ದಾರಿ ಇದ್ದಾನೆ.
ಹೌದು.
ಯಾವ್ದಾದ್ರೂ ಒಳ್ಳೆ ಕೆಲಸ ಇತ್ತಂದ್ರೆ ನಾನು ಮಾಡಿದೀನಿ ಅಂತ ಹೇಳ್ತಾರ. ಇಂಥವು ಯಾವ್ದಾದ್ರೂ ಪೆಂಡಿಂಗ್ ಬಿತ್ತು ಅಂದ್ರೆ ನಾನು ಏನು ಇಲ್ಲ. ಇವತ್ತು ನಿಮ್ಗೆ ಇನ್ನೊಂದು ನಿಮ್ಮ ಚಳವಳಿ ಚಿಂತನೆ ಇದ್ರ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಚ್ಛೆ ಪಡ್ತೀನಿ. 2023ರ ಚುನಾವಣೆಯಲ್ಲಿ ಸನ್ಮಾನ್ಯ ಸಿದ್ದಲಿಂಗಪ್ಪ ಪಾಟೀಲ್ ರವರು ನಾನು ಬರ್ತಕ್ಕಂಥ ದಿನದಲ್ಲಿ, ನಾನು ಈ ಚುನಾವಣೆಯಲ್ಲಿ ಗೆದ್ದ ನಂತರ ಕೆಲವೇ ದಿನದಲ್ಲಿ ಹುಮ್ನಾಬಾದ್ ಕ್ಷೇತ್ರದಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತೀನಿ, ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಾನು ಪ್ರಾರಂಭ ಮಾಡ್ತೀನಿ ಅಂತ ಶಾಸಕರು ಚುನಾವಣೆ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಭರವಸೆ ಕೊಟ್ಟಿದ್ದಾರೆ. ನನಗಲ್ಲ, ಇಡೀ ಹುಮ್ನಾಬಾದ್ ಕ್ಷೇತ್ರ ಬೀದರ್ ಜಿಲ್ಲೆ ಜನರಿಗೆ ಭರವಸೆ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಅದರ ಬಗ್ಗೆ ಯಾವುದೋ ಮಾತೇ ಇಲ್ಲ. ಮತ್ತೆ ಹೇಳ್ಬೇಕಲ್ಲ, ಭಾರತೀಯ ಜನತಾ ಪಕ್ಷದವರು ಯಾವ ಇದಕ್ಕೆ ಉಚ್ಚಾರಕ್ಕೆ ಅವರು ಭರವಸೆ ಕೊಟ್ಟಿದ್ರು. 3 ವರ್ಷ ಆಯ್ತಲ್ಲ, ಈಗ ಎಲ್ಲ 13 ಪೀರಿಯಡ್ ಮುಗೀತಲ್ಲ, ಇನ್ನು 2 ವರ್ಷದಲ್ಲಿ ಚುನಾವಣೆ ಪ್ರಾರಂಭ ಆಗುತ್ತೆ.
ಹೌದು, ಖಂಡಿತ
ಮತ್ತೆ ಆ ಚುನಾವಣೆ ಪೂರ್ವದಲ್ಲಿ ಏನ್ ಫ್ಯಾಕ್ಟರಿ ಅಂದ ತಕ್ಷಣ ಒಂದ್ ತಿಂಗಳಲ್ಲಿ 2 ತಿಂಗಳಲ್ಲಿ ಫ್ಯಾಕ್ಟರಿ ಪ್ರಾರಂಭ ಆಗ್ತದ. ನಾನು ಆ ಸಮಯದಲ್ಲಿ ಕೂಡ ಹೇಳಿದೆ, ನಾನು ಹುಮ್ನಾಬಾದ್ದಲ್ಲಿ ಏನಾದ್ರೂ ಸಿದ್ದಲಿಂಗಪ್ಪ ಪಾಟೀಲ್ ರವರು ಸಕ್ಕರೆ ಕಾರ್ಖಾನೆ ಒಂದ್ ವೇಳೆ ಹುಮ್ನಾಬಾದ್ದಲ್ಲಿ ಗುದ್ದಲಿ ಪೂಜಾ ಪ್ರಾರಂಭ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ನನಗ ಕರ್ಲಾರ್ದರೂ ಕೂಡ ನಾನು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ, ಅವ್ರಿಗೆ ಶುಭ ಹಾರೈಸ್ತೀನಿ ಅಂತ ಕೂಡ ನಾನು ಹೇಳಿದ್ದೀನಿ. ಇವತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಎಲ್ಲಿದೆ ಗುರ್ತಿಲ್ಲ. ಇಲ್ಲಿವರೆಗೆ ಅವ್ರು ಏನೇನ್ ಮಾತಾಡಿದ್ರು ಅದ್ರ ಬಗ್ಗೆ ಯಾವುದು ಕೂಡ ಚಕಾರ ಇಲ್ಲ.
ಸರ್. ಅದೇ ರೀತಿ ಏನಂದ್ರೆ ಸುಭಾಷ್ ಕಲ್ಲೂರಿ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಇವತ್ತು ಯಾವುದೇ ಪಕ್ಷಪಾತ ಅಂತ ಅನ್ನೋದಕ್ಕಿಂತ ಇವತ್ತೇನಂತಂದ್ರೆ ಸಾಕಷ್ಟು ನಾನು ಕೂಡ ಪ್ರಯತ್ನಗಳನ್ನ ಮಾಡಿದ್ದೀನಿ. ಬೀಡುದಾರನ್ನ ಕೂಡ ತಂದೆ ನಾನು ಇವತ್ತೇನಂದ್ರೆ ರಾಜಶೇಖರ್ ಪಾಟೀಲ್ ಅವ್ರಿಗೂ ಮತ್ತೆ ಈಶ್ವರ್ ಖಂಡ್ರೆ ಅವ್ರಿಗೂ ಕೂಡ ಭೇಟಿ ಮಾಡಿಸಿದ್ದೀನಿ. ಸೊ ಅವರು ಇಂತಿಷ್ಟು ಕೋಟಿ ಕೊಟ್ಟು ಮತ್ತೆ ಕ್ರಷಿಂಗ್ ಆರಂಭ ಮಾಡೋದಕ್ಕೆ ಮುಂದಾಗಿದ್ರು. ಯಾಕೋ ಅವರ ಮನಸ್ಥಿತಿ ಇದರಿಂದ ಹಿಂದೇಟಾಯ್ತು ಅಂತ ಅನ್ನೋದು ಕೂಡ ಒಂದ್ ಕಡೆ ಹೇಳ್ತಾರಲ್ಲ ಸರ್.
ಈಗ ಕೇಳಿ, ಸನ್ಮಾನ್ಯ ಸುಭಾಷ್ ಕಲ್ಲೂರ್ ಅವರಿಗೆ ಕೇಳಿ, ಅವ್ರು ನನ್ನನ್ನು ಯಾವಾಗ ಯಾವಾಗ ಭೇಟಿಯಾಗಿದಾರ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಯಾವ ರೀತಿ ಆಗಿದೆ, ಸುಭಾಷ್ ಕಲ್ಲೂರ್ಜಿ ಅವರಿಗೆ ನಾವು ಯಾವ ರೀತಿ ಸಹಕಾರ ಕೊಟ್ಟಿದ್ದೀವಿ ಎಂಬುದು ಅವ್ರ ಮನಸ್ಸಲ್ಲಿಂದ ಅವ್ರು ಹೇಳ್ಬೇಕು. ಸುಭಾಷ್ ಕಲ್ಲೂರ್ ಅನೇಕ ಬಾರಿ ಪಾಪ ನಮ್ಗೆ ದೂರವಾಣಿ ಮಾಡಿದಾಗ ನಾವು ಸುಭಾಷ್ ಕಲ್ಲೂರ್ ಅವರು ಭಾರತೀಯ ಜನತಾ ಪಕ್ಷದಿದ್ದಾರ ಅಂತ ನಾವು ಇದು ಮಾಡಿಲ್ಲ. ಸುಭಾಷ್ ಕಲ್ಲೂರ್ ಅವರು ಒಂದು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಿದ್ದಾರ. ಇವತ್ತು ನಮ್ಮ ಭಾಗದಲ್ಲಿ ಕಾರ್ಖಾನೆ ಪ್ರಾರಂಭ ಆಗ್ಬೇಕು ಅಂತ ಆ ಉದ್ದೇಶದಿಂದ ಸುಭಾಷ್ ಕಲ್ಲೂರ್ ಅವರಿಗೆ ಸಂಪೂರ್ಣವಾದಂತ ಸಹಕಾರ ನಾನು ಕೊಟ್ಟಿದ್ದೀನಿ. ಇದು ಯಾಕಾಗಿಲ್ಲ, ಏನಾಗಿಲ್ಲ, ಅದು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಎಲ್ಲರೂ ಕೂಡ ಗುರ್ತಾಗ್ತದ. ಇವತ್ತು ನಾನು ಇಷ್ಟೇ ನಿಮ್ಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಬರ್ತಕ್ಕಂಥ ದಿನದಲ್ಲಾದ್ರೂ ಕೂಡ ಪ್ರಾರಂಭ ಮಾಡಕ್ಕೆ ನಾನು ಶತಗತ ಪ್ರಯತ್ನ ಮಾಡ್ತೀನಿ, ಪ್ರಾರಂಭ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತ ನನಗೆ ಭರವಸೆ ಇದೆ.
ಸರ್, ಇವತ್ತು ತನಿಖೆ ಆದೇಶ, ಇನ್ನೊಂದು ಕೆಲವೊಂದಿಷ್ಟು ದಾವೆಗಳು ಕೂಡ ಇದೆ ಅಂತ ಅನ್ನೋದು ಕೂಡ ನಾನು ಕೇಳ್ಪಟ್ಟೆ. ಈ ದಾವೆಗಳ ವಿಚಾರಗಳನ್ನ ಬದಿಗಿಟ್ಟು ಇವತ್ತು ಕಾರ್ಯಕ್ರಮದ ಪುನರಾರಂಭಕ್ಕೆ ಇವತ್ತು ರೈತರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ರೈತರ ಪರವಾಗಿ ತಾವು ಇದೀರಾ ಅಂತಕ್ಕಂಥ ಸಂದೇಶ ರೈತರಿಗೆ ಮತ್ತೆ ಕಾರ್ಮಿಕರಿಗೆ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರ ತಾವು?
ಈಗ ನೋಡಿ, ಈಗಾಗಲೇ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರ ಬಗ್ಗೆ 64 ಇನ್ಕ್ವೈರಿ ಕೂಡ ನಡೀತಾ ಇದೆ. ಅದು ಒಂದು ಭಾಗ. ಈಗ ನಾವೇನ್ ಹೇಳ್ತಾ ಇದ್ರಿ, ಅದು ಕೇಸು ಇದು ಕೇಸು, ಅದು ಒಂದ್ ಕಡೆ ಇರ್ಲಿ. ಈಗ ಅದ್ರ ಬಗ್ಗೆ ಅಂತೂ ನಾವು ಎಲ್ಲಿ ಕೂಡ ಚರ್ಚೆ ಮಾಡ್ತಾ ಇಲ್ಲ. ಇವತ್ತಿರ್ತಕ್ಕಂಥ ಸ್ಥಿತಿ ಏನಿದೆ, ಇವತ್ತಿರ್ತಕ್ಕಂಥ ಪರಿಸ್ಥಿತಿ ಏನಿದೆ, ಅಲ್ಲಿ ನಮ್ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗ್ಬೇಕು, ಪ್ರಾರಂಭ ಆಗ್ಬೇಕು, ರೈತರಿಗೆ ಅನುಕೂಲ ಆಗ್ಬೇಕು, ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಕೆಲಸ ಸಿಗ್ಬೇಕು, ಇಲ್ಲಿ ಒಂದು ಒಳ್ಳೆ ಕಾರ್ಯ ಆಗ್ಬೇಕು ಅಂತ ಅದು ಒಂದ್ ಪಾಯಿಂಟ್ ಪ್ರೋಗ್ರಾಮ್ ಇದೆ ನಮ್ಮದು. ಹಿಂದೆ ಏನಾಯ್ತು, ಮುಂದೆ ಏನಾಯ್ತು, ಯಾರ ಅವಧಿಯಲ್ಲಿ ಏನಾಯ್ತು ಅದು ಮುಂದೆ ನೋಡೋಣ. ಯಾರ್ಯಾರ ಅವಧಿಯಲ್ಲಿ ಏನೇನಾಯ್ತು ಅದು ಮುಂದೆ ನೋಡೋಣ. ಅದು ಈಗ ಬೇಡ. ಈಗ ಫ್ಯಾಕ್ಟರಿ ಪ್ರಾರಂಭ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಹೋಗೋಣ.
ಓಕೆ ಸರ್, ತುಂಬಾ ಧನ್ಯವಾದ.